ನಮ್ಮ ಕರ್ನಾಟಕ ರಾಜ್ಯದ ಬಡ ಜನತೆಯ ಹೊಟ್ಟೆ ಮೇಲೆ ಕಾಲಿಟ್ಟು ಅನ್ಯಾಯ ಮಾಡ್ತಿದ್ರೆ ಈ ಅನ್ಯಾಯಕ್ಕೆ ಈ padayatre ತಕ್ಕ ಪಾಠ ಕಲಿಸ್ತದೆ.
ಸಂಘ ಸಂಸ್ಥೆಗಳು ಯಾಕೆ ಈ ರೀತಿ ಮೌನ ವಹಿಸಿದ್ದೇವೆ ಅನ್ನೋದನ್ನ ನನಗೆ ಗೊತ್ತಿಲ್ಲ. ಇನ್ನೂ ಈ ಕಾಂಗ್ರೆಸ್ ಸರ್ಕಾರ ಜೊತೆ ಶಾಮೀಲಾಗಿದ್ದಾರೇನೋ.
ಮುಕ್ತಿ ಸಿಗಬೇಕು, ರಾಜ್ಯಕ್ಕೆ ಒಳ್ಳೆ ಸರ್ಕಾರ ಬೇಕು, ಈ ಸರ್ಕಾರ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮತ್ತೆ ನರೇಂದ್ರ ಮೋದಿಜಿಯವರು, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇಡೀ ರಾಷ್ಟ್ರವೇ ಕಾಣುವಂತೆ ಏನು ಈ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಅದಕ್ಕೆ ಒಂದು ತಕ್ಕ ಪಾಠವನ್ನು ಕಲಿಸ್ಲಿಕ್ಕೆ ಇವತ್ತು ನಮ್ಮ ಸನ್ಮಾನ್ಯ ಕುಮಾರಣ್ಣನವರು, ಕೇಂದ್ರ ಮಂತ್ರಿಗಳಾದ ಕುಮಾರಣ್ಣನವರು ಹಾಗೂ ಬಿಜೆಪಿ ವರಿಷ್ಠರು ಧುರೀಣರಾದ ಹಿರಿಯರಾದಂತಹ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪರವರ ನೇತೃತ್ವದಲ್ಲಿ ಇವತ್ತು ಏನು ಈ ಐತಿಹಾಸಿಕ padayatre ನಡೀತಿದೆ, ಇದಕ್ಕೆ ಜ ಕಾಂಗ್ರೆಸ್ ಇದಕ್ಕೆ ತಕ್ಕ ಬೆಲೆಯನ್ನು ತಕ್ಕಿ ಶೀಘ್ರದಲ್ಲೇ ನಮ್ಮ ರಾಜ್ಯದಲ್ಲಿ ಹೊಸ ಸರ್ಕಾರ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳಿ, ಇದು ಸಾರ್ವಜನಿಕರದ ಆಸ್ತಿ ಏನೇ ಮೂಡ ಹಗರಣ ಇದೆ, ಮತ್ತೆ ನಾಗೇಂದ್ರ ಅವರು ಮಾಜಿ ಸಚಿವರು ಏನು ವಾಲ್ಮೀಕಿ ನಿಗಮ ಮಂಡಳದಲ್ಲಿ ಅದು ಏನು ನಮ್ಮ ಎಸ್ ಟಿ ಕಮ್ಯುನಿಟಿ ಸಮ ಇದು ವಾಲ್ಮೀಕಿ ಜನಾಂಗದ ಭಾಗಕ್ಕೆ ಸೇರಿದ ಹಣವನ್ನ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಹಾಸ್ಟ್ಲಲ್ಲಿ ಹೆಣ್ಮಕ್ಳಿಗೆ ಸೇರಬಾರ್ದ ಹಣವನ್ನ ಸ್ವೇಚ್ಛಾಚಾರವಾಗಿ ಆಂಧ್ರ ಪ್ರದೇಶದ ಕಾಂಗ್ರೆಸ್ ನಾಯಕರನ್ನ ಮನ ಕಾಂಗ್ರೆಸ್ ನಾಯಕರಿಗೆ ಮನವೊಲಿಸ್ಲಿಕ್ಕೆ ಏನು ಚುನಾವಣೆಗೆ ದುಡ್ಡು ಕೊಟ್ಟರು, ನಮ್ಮ ಕರ್ನಾಟಕ ರಾಜ್ಯದ ಬಡ ಜನತೆಯ ಹೊಟ್ಟೆ ಮೇಲೆ ಕಾಲಿಟ್ಟು ಅನ್ಯಾಯ ಮಾಡ್ತಿದ್ರೆ ಈ ಅನ್ಯಾಯಕ್ಕೆ ಈ padayatre ತಕ್ಕ ಪಾಠ ಕಲಿಸ್ತದೆ ಅಂತ ಹೇಳಿ ನಮ್ಮ ಕುಮಾರಣ್ಣನವರು ಮತ್ತು ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಇದು ಬಹು ಯಶಸ್ವಿಯಾಗಿ ಆಗಲಿ ಅಂತ ಹೇಳಿ ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಯಾವುದೇ ತರಹದ ಆ ನಿಷ್ಕಲ್ಮಶ ಕಲ್ಮಶಗಳನ್ನ ಇಟ್ಕೊಳ್ಳದೆ ಅಣ್ಣತಮ್ಮದಿರಂತೆ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಅವರಿಬ್ಬರು ನಾಯಕರಿಗೆ ದೇಶ ಮಟ್ಟದಲ್ಲಿ ಒಳ್ಳೆಯ ಗೌರವವನ್ನ ಕೊಡಬೇಕಾಗಿ ತಮ್ಮಗಳ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಕುಮಾರಣ್ಣವ್ರ ಹತ್ರ ಏಕವಚನದಲ್ಲಿ ಮಾತಾಡಿದಾರಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕೈ ಕಟ್ಕೊಂಡು ನಿಂತಿದ್ರು ರಾಜಭವನದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಏನಪ್ಪ ಕುಮಾರಸ್ವಾಮಿ ಹಿಂಗಾಯ್ತಲ್ಲಪ್ಪ, ಅವತ್ತೂ ಸಹ ಸಾಂತ್ವನ ಹೇಳಿದವರು ಕುಮಾರಣ್ಣವರು. ಅವ್ರ ಮನೆ ಬಾಗ್ಲಿಗೆ ಬಂದು ಭಿಕ್ಷೆ ಬೇಡಿದ್ ಕಾಂಗ್ರೆಸ್ ಅವರು. ನಿನ್ನೆ ಏನ್ ದುರಂಕಾರವಾಗಿ ಎಕ್ಸ್ ವೈ ಝೆಡ್ಗಳು ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತಿಯಾಗಿ ಬಿಜೆಪಿಲಿ ಅಸ್ತಿತ್ವ ಕಳ್ಕೊಂಡು ಒಂದು ಮೂರ್ನಾಲ್ಕು ಜನ ಎಮ್ ಎಲ್ ಎಗಳು ಓಡಾಡ್ತಾವ್ರು ಕಾಂಗ್ರೆಸ್ಸಲ್ಲಿ, ಬಾರಿ ನಮ್ಮನ್ನ ಬಿಟ್ಟರೆ ನಡೆಯೋಕ್ಕಾಗಲ್ಲ ಅಂತ. ಅವ್ರುಗಳು ಇವತ್ತು ಈ ಪಾದಯಾತ್ರೆ ಉತ್ತರ ಕೊಡ್ತಿದ್ದಾರೆ. ನಾನು ಯಾರ ಹೆಸರು ಹೇಳಕ್ ಹೋಗಲ್ಲ. ನಾನು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಬಗ್ಗೆ ನಮ್ಮ ಜನಾಂಗದ ನಾಯಕರು ಒಳ್ಳೆ ಗೌರವ ಇದೆ. ನೀವೇನಾದ್ರೂ ಕುಮಾರಣ್ಣವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಹಾದಿ ಬೀದಿಲಿ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಇದು ಎಚ್ಚರಿಕೆಯ ಗಂಟೆ ಅಂತ ನಿಮ್ಗಳ ಮುಖಾಂತರ ಹೇಳ್ತಿದ್ದೀನಿ. ದಯವಿಟ್ಟು ಈ ಈ ರೀತಿ ನೀವು ದುರಹಂಕಾರದಿಂದ ನಡ್ಕೊಂಬೇಡ್ರಿ. ನಿಮ್ಗೂ ರಾಜ್ಯದಲ್ಲಿ ಮುಂದಿನ ಭವಿಷ್ಯ ಇರ್ಬೋದು, ಭಗವಂತ ಯಾರ್ಯಾರ ಹಣಲ್ಲಿ ಬರ್ದಿದ್ದಾನೆ ಏನು ಅಂತ ಗೊತ್ತಿಲ್ಲ. ನಿಮ್ ನೀವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ಬೋದು, ನಮ್ಮ ಸಮುದಾಯದ ನಾಯಕರು ಅಂತ ನಾವು ನಿಮಗೆ ಗೌರವ ಕೊಡ್ತೀವಿ. ಇದೇ ತರ ನೀವು ದುರಹಂಕಾರ ಮುಂದುವರ್ಸಿದ್ರೆ ಜನಗಳು ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈಗಾಗಲೇ S C P T S P ಹಣವನ್ನು ನುಂಗಿ ದಲಿತ ಸಮುದಾಯಕ್ಕೆ ಮೋಸವನ್ನು ಎಸಗಿದ್ದಾರೆ. ಆದ್ರಿಂದ ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳು ಸರ್ಕಾರಗಳ ವಿರುದ್ಧ ಪ್ರತಿಭಟನೆಗಳು ಮಾಡ್ತಾ ಇದ್ವು. ಆದರೆ ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಈ ರೀತಿಯಾದಂಥ ಎಸ್ ಟಿ ಹಗರಣ ಮಾಡಿದ್ರು, S C P T S P ಹಣನ ದುರುಪಯೋಗ ಪಡಿಸ್ಕೊಂಡ್ರು ಸಹ ಸಂಘ ಸಂಸ್ಥೆಗಳು ಯಾಕೆ ಈ ರೀತಿ ಮೌನ ವಹಿಸುತ್ತವೆ ಅನ್ನೋದನ್ನ ನನಗೆ ಗೊತ್ತಿಲ್ಲ. ಇನ್ನೂ ಈ ಕಾಂಗ್ರೆಸ್ ಸರ್ಕಾರ ಜೊತೆ ಶಾಮೀಲಾಗಿದ್ದಾರೇನೋ. ಯಾಕಂದ್ರೆ ಅದೇ ಬಿಜೆಪಿ ಸರ್ಕಾರ ಏನಾದರೂ ಇದ್ದಿದ್ರೆ ಇವ್ರು ಯಾವ ರೀತಿ ಪ್ರತಿಭಟಿಸ್ತಿದ್ರು ಅಂತ ಈ ಹಿಂದಿನ ಸರ್ಕಾರ ನಡೆದಂತ ಕೆಲವೊಂದು ವಿಚಾರ ನಡೆದಂತ ಸಮಯದಲ್ಲಿ ಅವ್ರು ಯಾವ ರೀತಿ ಹೋರಾಟ ನಡೆಸ್ತಿದ್ರು ಅನ್ನೋದನ್ನ ತಾವೆಲ್ಲರೂ ಗಮನಿಸಿದ್ದೀರಿ. ಆದ್ರಿಂದ ಭಾರತೀಯ ಜನತಾ ಪಾರ್ಟಿನೇ ಈ ದಲಿತ ಸಮುದಾಯಕ್ಕೆ ಮಾಡಿರುವಂಥ ಮೋ ಸಿದ್ದರಾಮಯ್ಯ ಮಾಡಿರುವಂಥ ಮೋಸನ ಮನಗೊಂಡು ಈ ಪಾದಯಾತ್ರೆ ನಂಬಿಕೊಂಡಿದೆ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಅವರ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಅವ್ರು ಮುಂದುವರಿಯಕ್ಕೆ ಅರ್ಹತರ ಅರ್ಹರಲ್ಲ ಅವರು. ಯಾಕಂದ್ರೆ ಮೂಡ ಹಗರಣದಲ್ಲೂ ಕೂಡ ನೇರವಾಗಿ ಅವರು ನೂರ ಎಂಬತ್ತೇಳು ಅವರು ವಿಧಾನಸಭೆಯಲ್ಲೇ ಹೇಳಿದ್ದಾರೆ. ನೇರವಾಗಿ ಅವ್ರು ಏನ್ ಮಾತಾಡಿದ್ದಾರೆ, ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೇಳು ಕೋಟಿ ಅರವತ್ತೇಳು ಲಕ್ಷ ಆಗಿದೆ ಅಂತ ಹೇಳಿದ್ದಾರೆ. ಮತ್ತೆ ನೀವು ಆಗಿದೆ ಅಂತಂತ ಸಮಯದಲ್ಲಿ ತಾವೇ ಹಣಕಾಸು ಸಚಿವರಾಗಿದ್ರೂ ಸಹ ತಾವು ಈ ಹುದ್ದೆಯಲ್ಲಿ ಮುಂದುವರಿಯೋದು ಎಷ್ಟು ಸಹಿ? ಆದ್ರಿಂದ ತಾವು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಾನು ಒತ್ತಾಯಿಸ್ತೇನೆ.
ಈ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಪ್ರಮುಖರಾಗಿ ಮುಖ್ಯಮಂತ್ರಿಗಳೇ ಒಂದಷ್ಟು ಭ್ರಷ್ಟಾಚಾರ ಮಾಡಿರೋದನ್ನ ಪ್ರತಿಭಟಿಸುವಂತ ಒಂದು ಕಾರ್ಯಕ್ರಮ. ಎಲ್ಲ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಯಶಸ್ವಿಯೂ ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋವರೆಗೂ ಈ ಹೋರಾಟ ನಡೆಯುತ್ತೆ. ಮುಕ್ತಿ ಸಿಗಬೇಕು, ರಾಜ್ಯಕ್ಕೆ ಒಳ್ಳೆ ಸರ್ಕಾರ ಬೇಕು, ಈ ಸರ್ಕಾರ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ತಪ್ಪು ಮಾಡಿರೋದು ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ಸಿದ್ದರಾಮಯ್ಯನವರು. ಅದಕ್ಕೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾನೆ ಅವರೇ. ಹಾಗಾಗಿ ಅವ್ರು ತಪ್ಪು ಮಾಡಿದ್ದಾರೆ, ರಾಜೀನಾಮೆ ಕೊಡಲೇಬೇಕು, ಅವರು ಜೈಲ್ಗೆ ಹೋಗಲೇಬೇಕು. ಹಾಗಾಗಿ ಅದರ ಅವ್ರನ್ನ ಜೈಲ್ಗೆ ಹೋಗ್ಬೇಕು ಇಲ್ಲ ರಾಜೀನಾಮೆ ಕೊಡಬೇಕು, ಎರಡರವರೆಗೂ ಹೋರಾಟ ನಡೆಯುತ್ತೆ.